ಸ್ವಲ್ಪ.
ತಾಲೂಕು ದಂಡಾಧಿಕಾರಿಗಳು ಹಾಗೂ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸೋನಪಲ್ಲಿ ಶಿವಣ್ಣವರು, ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸರ್ವೇಶ್ ಅವರು, ಎಲ್ಲ ಸಮುದಾಯದ ಮುಖಂಡರುಗಳು, ನನ್ನ ಆಡಳಿತ ಅಧಿಕಾರಿಗಳು, ಮಾಧ್ಯಮ ಮಿತ್ರರು, ಈಗಾಗಲೇ ಎಲ್ಲರೂ ಪ್ರಸ್ತಾಪ ಮಾಡಿದ್ದಾರೆ. ಇಪ್ಪತ್ತೇಳನೇ ತಾರೀಕು ನಾಡು ಪ್ರಭು ಕೆಂಪೇಗೌಡರ ಮಹಾನುಭಾವನ ಜಯಂತಿಯನ್ನ ಮಾಡ್ಲಿಕ್ಕೋಸ್ಕರ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ. ನಾನು ಬಂದಿದ್ದ ಕೂಡಲೇ ಶಾಸಕನ ಇದ್ದ ಕೂಡಲೇ ಎಲ್ಲ ಅಧಿಕಾರಿಗಳು ಕರೆದು ಯಾವ ಜಯಂತಿ ಕೂಡ ಚಂದ ವಸೂಲು ಮಾಡಂಗಿಲ್ಲ, ನೀವು ನನ್ನ ಜೊತೆ ನಾಲ್ಕು ಹಬ್ಬಗಳು ಮಾತ್ರ ನಾವು ಚಂದ ಮಾಡಬೇಕು, ಅಂದ್ರೆ ನಾವೆಲ್ಲ ಸೇರಿ ಮಾಡ್ಬೇಕನ್ನೋದ ಮಾಡಿದ್ವಿ. ಇದಕ್ಕಿಂತ ಮಿಗಿಲಾಗಿ ಯಾವುದೇ ಹಬ್ಬ ಬಂದರೂ ಕೂಡ ಅಧಿಕಾರಿಗಳಿಗೆ ಒಂಥರ ಪೀಡಿಸೋ ಮಟ್ಟಕ್ಕೆ ಹೋಗುತ್ತೆ. ಒಬ್ಬನ ಮತ್ತೆ ಆಂಧ್ರ ಮಾಡ್ಬಾರ್ದು. ಇಲ್ಲೆಲ್ಲೋ ಒಂದು ಕಡೆ ನಮ್ಮ ಅಧಿಕಾರಿಗಳನ್ನ ನಾವೇ ಒಂದು ಪಿಡುಗು ಮಾಡಿದ್ವಿ. ಆ ಹಬ್ಬಕ್ಕಿಷ್ಟು, ಈ ಹಬ್ಬಕ್ಕಿಷ್ಟು, ಈ ಹಬ್ಬಕ್ಕಿಷ್ಟು, ಆ ಹಬ್ಬಕ್ಕಿಷ್ಟು ಅಂತ ಟೋಟಲ್ ಲೆಕ್ಕ ಹಾಕಿದ್ರೆ ಮೂವತ್ತೇಳು ಲಕ್ಷ ಆಗ್ತಾಯಿತ್ತು ವರ್ಷಕ್ಕೆ. ಒಂದು ಡಿಪಾರ್ಟ್ಮೆಂಟಿಂದ ಮೂವತ್ತೇಳು ಲಕ್ಷ, ಒಂದು ಡಿಪಾರ್ಟ್ಮೆಂಟ್ ಮೂವತ್ತೇಳು ಲಕ್ಷ ಅವ್ರು ಎಲ್ಲಿಂದ ಕೊಡಬೇಕಾದ್ರೆ ಪಬ್ಲಿಕ್ಕಿಂದ ಅವರು ಕೂಡ ತರಬೇಕು. ಅದಕ್ಕೆ ನಾನು ಕಟ್ಟುನಿಟ್ಟಾಗಿ ಹೇಳ್ಬಿಟ್ಟಿದ್ದೀನಿ, ಕೆಂಪೇಗೌಡ ಜಯಂತಿಗೆ, ಅಂಬೇಡ್ಕರ್ ಜಯಂತಿಗೆ, ಕನ್ನಡ ರಾಜ್ಯೋತ್ಸವಕ್ಕೆ and June August fifteenth Independence Day, ಈ ನಾಲ್ಕು ಹಬ್ಬಗಳು ಮಾತ್ರ ಅಧಿಕಾರಿ ಭಾಗವಹಿಸಬೇಕು. ಇವನು ಯಾವುದೇ ಹಬ್ಬಕ್ಕೂ ಯಾವುದೋ ಒಂದು ರೂಪಾಯಿ ಕೊಟ್ಟು ಕೊಡಬಾರದು ಅಂತ ಕೂಡ ಸೂಚನೆ ಕೊಟ್ಟಿದ್ದೆ. ಎಲ್ಲೋ ಒಂದು ಕಡೆ ನಮಗೊಂದು ಕೊರಗಿತ್ತು, ಏನಂತಂದ್ರೆ ಈ ಮೂರು ಹಬ್ಬಗಳನ್ನು ಮಾಡಿಕೊಟ್ಟಿದ್ವಿ. ಯಥೇಚ್ಛವಾಗಿ ಮುಳಬಾಗಲ್ ತಾಲೂಕಲ್ಲಿ ಇರ್ತಕ್ಕಂಥ ಸಮುದಾಯ ಅಂತಂದ್ರೆ ನಮ್ಮ ಒಕ್ಕಲ್ ಸಮುದಾಯದವರು. ಎರಡು ವರ್ಷದಿಂದ ನಮ್ಗೆ ಕೊರಗಿದೆ, ನಮ್ಮನ್ನೇನು ಕೇಳಿಲ್ಲ ಅನ್ನೋ ಒಂದು ನೋವಿದೆ ಅನ್ನೋದನ್ನ ಸಾಕಷ್ಟು ಬಾರಿ ಹೇಳ್ಕೊಂಡಿದ್ದೆ ನಾನು, ನನ್ನ ಅಧಿಕಾರಿ ಜೊತೆ ಹೇಳ್ಕೊಂಡಿದ್ದೆ. ಅವ್ರು ಯಾವಾಗ ಬರ್ತಾರ ಬರಲಿ, ಅದನ್ನ ಅವ್ರಿಗೆ ಮಿಗಿಲಾದ ಮೀರಿ ನಾವು ಕೆಲಸ ಮಾಡೋಣ ಅಂತ ಕೂಡ ಇಡೀ ಅಧಿಕಾರ ವರ್ಗ ನಾವೆಲ್ಲ ರೆಡಿ ಇದ್ವಿ. ಇವತ್ತು ಕಾಲ ಕೂಡಿ ಬಂತು ಅಂತ ಬಹುಶಃ ಅನ್ಕೊಂತೀನಿ, ಕಾಲ ಕೂಡಿ ಬಂತು ಅಂತ ಅನ್ಕೊಂತೀನಿ. ದಯವಿಟ್ಟು ಮಹಾನ್ ಭಾವನ ಚರಿತ್ರೆಯನ್ನು ನಾವು ನೋಡಿದಾಗ ಯಾರೋ ಹೇಳ್ತಿದ್ರು, ಅದು ಯೂನಿವರ್ಸಲ್, ಒಬ್ರು ಸೀಮಿತ ಅಲ್ಲ, ಇಡೀ ಪ್ರಪಂಚಕ್ಕೆ ಸೀಮಿತ ಆಗಿರ್ತಕ್ಕಂಥ ನಾಡಪ್ರಭು ಕೆಂಪೇಗೌಡರು ಅಂತ. ಅಂತ ಆಚರಣೆಯನ್ನ ಮೂಡಲಬಾಗಲು ಗಡಿಭಾಗದಲ್ಲಿ ನಾವು ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ಕೇಳ್ಕೊಂತ ಇದ್ದೀನಿ. ಏನು ಅಧ್ಯಕ್ಷರು ಕಮ್ಯುನಿಟಿ ಮುಖಾಂತರವಾಗಿ ಇಪ್ಪತ್ತನೇ ತಾರೀಕು ಮಾಡ್ಬೇಕಂತ ತಾವೇನು ಡಿಸೈಡ್ ಆಗಿದ್ದೀರಿ, ದಯವಿಟ್ಟು ಇದಕ್ಕೆ ಆ ಹಿಂದೂ ಮುಂದೆ ನೋಡದೆ ತಮ್ಮ ಮನಸ್ಸಲ್ಲಿ ಏನೇ ಅಳುಕು ಉಳುಕಿದ್ರು ಕೂಡ ಅದನ್ನ ಪಕ್ಕಿಟ್ಟು ಬದಿಗಿಟ್ಟು ಈ ಜಯಂತಿನ ಆಚರಣೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಂತ ಒಬ್ಬ ಶಾಸಕನ ಕೇಳ್ಕೊಂತ ಇದ್ದೀನಿ. ಅದೇ ರೀತಿ ನೀವು ಏನು ಹೇಳಿದ್ರು ಕೂಡ, ನೀವು ಇಂಥ ಬೇಕು ಅಂತ ಹೇಳಿದ್ರು ಕೂಡ ಅದರ ಸಂಕೋಚ ಇಲ್ಲದೆ ನಾವು ಮಾಡಿಸ್ಕೊಡ್ಲಿಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ. ನೀವು ಯಾವ ಮಟ್ಟಕ್ಕೆ ಕೇಳಿದ್ರು ಕೂಡ ನಾನು ಅದು ಮಾಡ್ಕೊಳಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ ಒಂದು ಮಾತು. ಅದು ಇಪ್ಪತ್ತೇಳನೇ ತಾರೀಕು ಏನು ಸರಳವಾಗಿ ಎಲ್ಲ ಪಿ ಡಿ ಒ ಆಫೀಸ್ಗಳಲ್ಲೂ, ಪಂಚಾಯತಿ ಆಫೀಸ್ಗಳಲ್ಲೂ ಹಾಗೂ ಸರ್ಕಾರಿ ಆಫೀಸ್ಗಳಲ್ಲೂ ಕೆಂಪೇಗೌಡನ ಜಯಂತಿಯ ಒಂದು ಫೋಟೋ ಇಟ್ಟು ನಾವು ಆಚರಣೆಯನ್ನು ಮಾಡಿ ಸ್ಕೂಲ್ಸಲ್ಲಿ ಕೂಡ ಸ್ಕೂಲ್ಸಲ್ಲಿ ಕೂಡ ಈಗಾಗಲೇ ಸ್ಕೂಲ್ಸ್ಗೆ ಎಲ್ಲ ಫೋಟೋ ಸಪ್ಲೈ ಮಾಡಿದ್ವಿ. ಅದನ್ನ ಫೋಟೋ ಇಟ್ಟು ಎಲ್ಲ ಸ್ಕೂಲ್ಗಳಲ್ಲೂ ಕೂಡ ಮಾಡಿ ಅದನ್ನ ಆಚರಣೆ ಸಿಂಪಲ್ ಆಗಿ ಆಚರಣೆ ಮಾಡ್ಕೊಂತೀವಿ. ನೀವು ಯಾವ ಡೇಟಿಗೆ ಹೇಳ್ತೀರೋ ಇನ್ನೊಂದು ಸರಿ ಪೂರ್ವ ಸಭೆನ ಕರಿತೀನಿ, ಫಸ್ಟ್ ವೀಕಲ್ಲಿ ಕರಿತೀನಿ. ಸಭೆ ಕರೆದು ನಮ್ಮ ಜವಾಬ್ದಾರಿಗಳನ್ನ ಇಲಾಖೆಗಳು ವಹಿಸಿ, ನನ್ನ ಜವಾಬ್ದಾರಿ ವಹಿಸಿ ನಿಮ್ ಜೊತೆ ಅದ್ದೂರಿ ಮಾಡ್ಲಿಕ್ಕೆ, ಅಂದ್ರೆ ಈ ಈ ಒಂದು ಹಬ್ಬವನ್ನು ಅದ್ದೂರಿ ಮಾಡ್ಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ ಅಂತ. ಅದು ನೀವು ಕೂತ್ ಮಾತಾಡ್ಕೊಂಡು ಸ್ಟ್ಯಾಚು ಓಪನ್ ಮಾಡ್ಬೇಕಾ, ಹೆಂಗ್ ಓಪನ್ ಮಾಡ್ಬೇಕು, ಸ್ವಾಮೀಜಿನ ಕರೆಸ್ಬೇಕಾ, ನೀವು ಒಪ್ಪಿಗೆ ಕೊಡೋ ಸ್ವಾಮೀಜಿ ಜೊತೆ ಮಾತಾಡ್ತೀನಿ, ಸ್ವಾಮೀಜಿ ಜೊತೆ ಮಾತಾಡ್ತೀನಿ. ಇಪ್ಪತ್ತೇಳನೇ ತಾರೀಕು ಸ್ವಾಮೀಜಿದು ಮತ್ತು ನಂದು ಕುಮಾರಣ್ಣಂದು ನನಗೆ ದುಬೈಯಲ್ಲಿ ಇದೇ ಕೆಂಪೇಗೌಡ ಜಯಂತಿಗೆ ನನಗೆ ಗೆಸ್ಟಾಗಿ ಇನ್ವೈಟ್ ಮಾಡಿದ್ದಾರೆ. ಇಪ್ಪತ್ತೇಳನೇ ತಾರೀಕು ನಾನು ಅಲ್ಲಿಗೆ ಕುಮಾರಣ್ಣನ ಜೊತೆ ನಾನು ದುಬೈಗೆ ಹೋಗ್ತಾ ಇದ್ದೀನಿ. ಅದರಿಂದ ತಾಲೂಕು ಎಲ್ಲ ಅಧಿಕಾರಿಗಳು ಸೇರಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇಪ್ಪತ್ತನೇ ತಾರೀಕು ನಾನು ನಿಮ್ಮ ಜೊತೆ ಸೇರಿ, ಇನ್ನೂ ಒಂದು ವಾರ ಮುಂಚೆ ನನ್ನ ಜೊತೆ ಸೇರಿ ಅದಕ್ಕೆ ಏನೇನು ಬೇಕೋ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಟ್ಟು ಅದಕ್ಕೆ ಅರ್ಥಗರ್ಭಿತವಾಗಿ ಯಾವೊಂದು ಕಮ್ಯುನಿಟಿಗೆ ಯಾವೊಂದು ಜಾತಿಗೂ ಅವಮಾನ ಆಗದಂತೆ ಒಂದು ಅರ್ಥಗರ್ಭಿತವಾಗಿ ಈ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳ್ತಾ, ಸೊ ಈಗಾಗಲೇ ನಮ್ಮ ಅಧಿಕಾರಿಗಳು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ ಈ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ. ಸೊ ಖಂಡಿತವಾಗ್ಲೂ ನಿಮಗೆ ಧಕ್ಕೆ ಬರದಂಗೆ, ಈ ಒಂದು ನಮ್ಮ ಈ ಕಮ್ಯುನಿಟಿಗೆ ಧಕ್ಕೆ ಬರದಂಗೆ ಗೌರವ ಉಳಿಸ್ಕೊಳ್ತಕ್ಕಂಥ ಕಾರ್ಯವನ್ನ, ಕಾರ್ಯವೈಖರಿಯನ್ನ ಒಬ್ಬ ಶಾಸಕನಾಗಿ ನಿಮ್ಮ ಜೊತೆ ಮಾಡ್ಲಿಕ್ಕೆ ಸದಾ ಸಿದ್ಧವಾಗಿದ್ದೆ ಅಂತ ಹೇಳ್ತಾ, ಸೊ ಖಂಡಿತ ಕೂಡ ನಾವು ಕೂಡ ಇಂಥ ಸಂದರ್ಭಕ್ಕೋಸ್ಕರ ಕಾಯ್ತಾ ಇದ್ವಿ. ನಾನು ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ಏನೇ ಇರ್ಬೋದು, ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಮಾತಾಡ್ಕೊಂಡ್ರೆ ಅದು ಒಳ್ಳೇದು ಅಂತ ನನ್ನ ಅನಿಸಿಕೆ. ನಾಲ್ಕು ಗೋಡೆ ಮಧ್ಯೆ ಬಿಟ್ಟು ನಾವು ಬೀದಿಗೆ ಬಂದಾಗ ಇದು ನಿಮಗೆ ಒಕ್ಕಲ್ತನ ಅಂದ್ರೆ ತಮಗೆಲ್ಲ ಗೊತ್ತಿರ್ಬೋದು. ಈ ಸಣ್ಣ ಸಣ್ಣವ್ರಿಗೆಲ್ಲ ಈ ಒಕ್ಕಲ್ತನ ಅಂತಂದ್ರೆ ಒಕ್ಕಲ್ತನ ಕೊಡೋರು ಅಂದ್ರೆ ನಮ್ಮೂರಲ್ಲೆಲ್ಲ ಏನಂತಂದ್ರೆ ನಮಗೆಲ್ಲ ದಾರಿ ತೋರ್ಸೋರು. ನಾವೇ ಎಲ್ಲ ಒಂದ್ ಕಡೆ ದಾರಿ ತಪ್ಪಿದಾಗ ಬೇರೆಯವ್ರಿಗೆ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ನನ್ನ ಒಬ್ಬ ಶಾಸಕನಾಗಿ ನನ್ನ ಮನವಿ. ನಮ್ಗೆ ಏನೇ ಸಂದರ್ಭ ಬಂದ್ರು ಕೂಡ, ಏನೇ ಇದ್ರೂ ಕೂಡ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡ್ರೆ ಅದು ಸಾಮರಸ್ಯ ಅಂತ ನಾವು ಅನ್ಕೋತೀವಿ. ಸೊ ಅದರಿಂದ ಈ ಕೆಂಪೇಗೌಡ ಸ್ಟ್ಯಾಚ್ಯೂ ವಿಚಾರದಲ್ಲಿ ಇರ್ಬೋದು, ಆ ಕಡೆ ಬಂದಾಗ ಎಲ್ಲೋ ಒಂದ್ ಕಡೆ ಹೊಟ್ಟೆ ಉರಿತದೆ, ತಪ್ಪು ತಿಳ್ಕೊಂಬೇಡಿ. ಆ ಕಡೆ ಬಂದಾಗ ಎಲ್ಲೋ ಒಂದ್ ಕಡೆ ಹೊಟ್ಟೆ ಉರಿತದೆ, ಏನಪ್ಪಾ ನಮ್ಗೆ ಈ ಒಂದು ಇದಕ್ಕೆ ಈ ತರ ಮಾಡಿಟ್ಟಿದ್ವಲ್ಲ ಅಂತ ಒಂದು ಬರ್ತದೆ. ಕೆಲವು ಹಂತದಲ್ಲಿ ಆ ವಿಚಾರಕ್ಕೆ ಬಂದಾಗ ನಾನು ಹೇಳಲೇಬೇಕಾದ ಸಂದರ್ಭ ಬಂದು ಹೇಳ್ತೀನಿ. ಎಲ್ಲೋ ಒಂದ್ ಕಡೆ ನನ್ನ ಮೇಲೆ ಗುಮಾನಿ ಬಂತು, ಏನಂತಂದ್ರೆ ಎಂ ಎಲ್ ಅವ್ರು ಮಾಡಿಸ್ತಾರೆ ಅಂತ. ನಾನು ಶಾಸಕನಾಗಿ, ವಿದ್ಯಾವಂತನಾಗಿ, ಒಬ್ಬ ಬಡ ಕುಟುಂಬದ ವ್ಯಕ್ತಿಯಾಗಿ ನಾನು ಕೂಡ ಬಡತನ ಗೊತ್ತಿಟ್ಕೊಂಡು ಆ ಕೆಲಸ ಮಾಡ್ಲಿಕ್ಕೆ ಮೊಬೈಲ್ ಬಂದಿದ್ದೀನಿ, ನಾನು ಈ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೇನೆ.
ನಾನು ಯಾವತ್ತೂ ಆ ಕೆಲಸ ಮಾಡೋದಿಲ್ಲ. ಆ ಥರ ಕೆಲಸ ಮಾಡ್ಬೇಕಂತ ಬಂದಾಗ ರಾಜಕಾರಣ ಬಿಟ್ಟು ನಾನು ಹೋಗ್ತೀನಿ ವಾಪಸ್ ಹೊರತು ಯಾವತ್ತೂ ನನಗೆ ಊಟ ಕೊಟ್ಟಿದ್ದು ಮನೇನ, ಊಟ ಕೊಟ್ಟಿದ್ದು ಜಾತಿನ ಯಾವತ್ತೂ ನಾನು ಮರೆಯಕ್ಕೆ ಹೋಗಲ್ಲ. ಇವತ್ತು ಇಡೀ ಮುಳಬಾಗಿಲು ಮತ್ತು ತಾಲೂಕನ್ನ ಪರಿಚಯ ಮಾಡ್ಕೊಂಡಿದ್ದ ಏಕೈಕ ದೊಡ್ಡ ವ್ಯಕ್ತಿಗಳಂತಂದ್ರೆ ಆಲಂಗೂರು ನಮ್ಮ ಶ್ರೀನಿವಾಸ ನಮ್ಮ ಆ ಒಂದು ಮಹಾನುಭಾವನ ಸ್ಥಾನಕ್ಕೆ ನಾನು ಬಂದಿರತಕ್ಕಂಥದ್ದು. ಆತನ ಹೆಸರು ಉಳ್ಸೋಕೆ ಟ್ರೈ ಮಾಡ್ತೀನಿ ಹೊರತು ಆತನ ಹೆಸರು ಮಸಿ ಬಳಿಗೆ ಯಾವತ್ತು ಈ ಸಮೃದ್ಧಿ ನಾನು ಟ್ರೈ ಮಾಡೋದಿಲ್ಲ. ಇದನ್ನ ದಯವಿಟ್ಟು ಮನಸ್ಸನ್ನು ಕಿತ್ತಾಕ್ಸ್ಬೇಕು. ಯಾರೇ ವ್ಯಕ್ತಿಗಳು ಕೂಡ ನನ್ನನ್ನು ಏನೇ ಬೈದಿದ್ರು ಕೂಡ, ಯಾವುದೇ ವ್ಯಕ್ತಿಗಳು ನನ್ನ ಮುಂದೆ ಬಂದಾಗ ಏನಣ್ಣ ಚೆನ್ನಾಗಿದೆಯಾ ಅಂತ ಕೇಳ್ತೀನಿ. ಯಾವುದೇ ವ್ಯಕ್ತಿಗಳು ಬಂದಾಗ ಕೂಡ ಅದು ರಾಜಕಾರಣ ರಾಜಕಾರಣ ಮಾಡ್ಕೊಳ್ಳೋಣ ಅದಲ್ವಾ, ನನ್ನ ಮುಂದೆ ಬಂದಾಗ ಏನ ಚೆನ್ನಾಗಿದೆ ಅಂತ ಕೇಳ್ತೀನಿ. ನಾನು ಮೋಸ ಮಾಡಿದ್ ಗೊತ್ತಿದ್ರು ನಾನು ಕೇಳ್ಕೊಂಡು ಮಾತಾಡ್ತೀನಿ. ಯಾಕೆಂತಂದ್ರೆ ಅಲ್ಲ, ಆ ಕಾಲ ಮುಗ್ದೋಯ್ತು. ಇದು ಇದು ನಾವು ಬೇರೆ ಶತಮಾನದಲ್ಲಿ ಇದೀವಿ ನಾವೀಗ. ಈ ಶತಮಾನಕ್ಕೂ ಅದು ಕ್ಯಾರಿ ಮಾಡಿದ್ರೆ ಬಹುಶಃ ಮಾನವ ಜಾತಿ ಆಗ್ಲಿಕ್ಕೆ ಅವನು ಲಾಯಕ್ಕಿಲ್ಲ.